Yasvantpura ಶಾಸಕರು ಹಾಗೂ ಮಾಜಿ ಸಚಿವರಾದ ಎಸ್ ಟಿ ಸೋಮಶೇಖರ್ ಸರ್ಗೆ ಸಂಪರ್ಕ ಟಿವಿಗೆ ಸ್ವಾಗತ sir. Sir, welcome to channel sir.
Thank you.
Sir, ನಿಮ್ಮ ಬಾಲ್ಯ ದಿನಗಳು ಹೇಗಿತ್ತು, ಅದನ್ನ ನಮ್ಗೆ ಹೇಗೆ ನಿಮ್ಮ ಬಾಲ್ಯ ದಿನಗಳನ್ನ ಕಳೆದಿದ್ದೀರಾ, ಅದ್ರ ಬಗ್ಗೆ ನಮ್ಗೆ ಹೇಳ್ಬೋದಾ?
Hmm ನಾನು ಹುಟ್ಟಿದ್ದು ಬೆಂಗಳೂರು ನಾರ್ತ್ ಹೆಸರುಘಟ್ಟದಲ್ಲಿ.
Okay
ನಮ್ಮ ತಂದೆಯಲ್ಲಿ ವೆಟರ್ನರಿ ಇನ್ಸ್ಪೆಕ್ಟರ್ ಆಗಿದ್ದರು. ನಮ್ಮದು ನೇಟಿವು ರಾಮನಗರ, ಈಗ ಬೆಂಗಳೂರು ದಕ್ಷಿಣ ತಾಲೂಕು ಚನ್ನಪಟ್ಟಣ ಹೋಬಳಿ ಶೆಟ್ಟಹಳ್ಳಿಲಿ ಎಜುಕೇಷನ್ ಎಲ್ಲ ಅಲ್ಲೇ ಓದಿದ್ದು. ಪ್ರೈಮರಿ, ಮಿಡ್ಲ್ ಸ್ಕೂಲು ಮತ್ತು high school, P U C ಎಲ್ಲ ಚನ್ನಪಟ್ಟಣದಲ್ಲಿ. Degree government science college, L L B incomplete V Puram law college.
okay okay
ಭಾಳ ಚೆನ್ನಾಗಿತ್ತು ವಿದ್ಯಾಭ್ಯಾಸನೂ ಕೂಡ. ಹಳ್ಳಿಲೇ ಇದ್ದು ಓದಂಥದ್ದು.
ಸರ್, ಹಳ್ಳಿ ವಾತಾವರಣ ಅಂತ ಹೇಳಿದಾಗ ಮಕ್ಕಳ ಜೊತೆ ಎಲ್ಲ ಆಡಕ್ ಹೋಗ್ತಾ ಇದ್ದಿದ್ದು ಅವೆಲ್ಲ ಅದೆಲ್ಲ ಮೆಲ್ಕಾಕ್ಬೋದಾ ಅಂತ?
ಎಲ್ಲ ಇಲ್ಲ, ಆ ಥರದ್ದೇನು ಆಕ್ಟಿವಿಟೀಸ್ ಇರಲಿಲ್ಲ. ಸ್ವಲ್ಪ ಸಣ್ಣ ಪುಟ್ಟದ್ದು ಆಕ್ಟಿವಿಟೀಸ್, ಹಳ್ಳಿಲಿ ಏನೇನು ಇಂಪ ಇದ್ದಿದೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಮತ್ತೆ ನೀವು ರಾಜಕೀಯಕ್ಕೆ ಬರಕ್ಕೆ ಪ್ರೇರಣೆ ಏನು ಸರ್?
ಸನ್ಮಾನ್ಯ ಬಿ ಎಲ್ ಲಕ್ಕೇಗೌಡರು ಒಂದ್ಸಾರಿ ಗ್ರಾಜ್ಯುಯೇಟ್ ಎಲೆಕ್ಷನ್ ನಿಂತಿದ್ರು.
ಓಕೆ.
ನಮ್ಮ ಲಕ್ಷ್ಮಣಪ್ಪ ಅಂತ ವಿಜಯ ಬ್ಯಾಂಕ್ ಮ್ಯಾನೇಜರ್, ಅವರು ಲಕ್ಕೇಗೌಡರು ಇಬ್ಬರೂ ಆತ್ಮೀಯರು.
ಓಕೆ.
ಅವಾಗ ಲಕ್ಕೇಗೌಡ್ರನ್ನ ಇವರು ಪರಿಚಯ ಮಾಡಿಕೊಟ್ರು. ಯಾರು? ಲಕ್ಷ್ಮಣಪ್ಪನವರು. ಅವ್ರು M L C graduate ಇದ್ದ ನಿಂತಿದ್ದಾಗ ಬೆಂಗಳೂರಲ್ಲಿ ಅವ್ರಿಗೆ ಸಹಾಯ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಸ್ಥಾಪನೆ ಮಾಡಿದಂಥ ಸಂಸ್ಥೆಗಳು Bharat cooperative bank, Bharat housing, ಈ ಥರ. ಅದಾದ್ಮೇಲೆ ರಾಜಕೀಯಕ್ಕೆ ಎಸ್ ರಮೇಶ್ ರವರು ಇಂಟ್ರಡ್ಯೂಸ್ ಮಾಡಿದ್ರು.
ಕರ್ಕೊಂಡಿಲ್ಲ
ಆಮೇಲೆ DKShivakumar ಅವರು ಪಕ್ಷಕ್ಕೆ ಸೇರಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಜನರಲ್ ಸೆಕ್ರೆಟರಿ ಮಾಡಿ ಅವತ್ತಿಂದ ರಾಜಕೀಯದಲ್ಲಿ ಮುಂದುವರೆದ್ರು.
ಸರ್, ನೀವು ರಾಜಕೀಯದಲ್ಲಿ ಆದರ್ಶ ವ್ಯಕ್ತಿ ಅಂತ ಯಾರನ್ನಾದ್ರೂ ತಗೊಂಡಿದ್ದೀರಾ? ನಿಮ್ ರೋಲ್ ಮಾಡಲ್ ಅಂತ ಹೇಳ್ತಾರಲ್ಲ, ನಿಮ್ಗೆ ರೋಲ್ ಮಾಡಲ್ ಅಂತ ಯಾರಾದ್ರೂ ಇದ್ದಾರಾ ನಿಮ್ಗೆ?
ಕೆಲವರು ರಾಜಕಾರಣಿಗಳು ಇದ್ದಾರೆ, ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಯವರು ಯಾವ ಥರ ಮಾಡ್ತಾ ಇರ್ತಾರೆ ಅದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀವಿ.
ಓಕೆ.
ಕಮಿಟಿ ಮೀಟಿಂಗ್ಗಳಿದ್ದಾಗ ಎಮ್ ಎಲ್ ಎಗಳು ಚರ್ಚೆ ಮಾಡ್ತೀವಿ. ಬೇರೆ ಬೇರೆ ಕ್ಷೇತ್ರ, ಅವು ಕ್ಷೇತ್ರ ಏನು ಡೆವಲಪ್ಮೆಂಟ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಏನು ಯಾವ ಥರ ಗೌರ್ಮೆಂಟ್ ಗ್ರ್ಯಾಂಟ್, ಆ ಥರದ್ದೇನೇನು ಇರ್ತದೆ ಚರ್ಚೆ ಮಾಡ್ತಾ ಇರ್ತೀವಿ. ಅವರಲ್ಲಿ ಯಾವ್ದಾದ್ರು ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇರ್ತವೆ, ಅದನ್ನ ನಾನು ನಮ್ಮ ಕ್ಷೇತ್ರದಲ್ಲಿ ಅಳ್ ಅಳವಡಿಸ್ಕೊಡ್ತೀನಿ.
ಅಳವಡಿಸ್ಕೊಳ್ತಾರೆ. ಹಾಗೆ ನೀವು ರಾಜಕೀಯ ಜೀವನದಲ್ಲಿ ಬಂದಾಗ ಚುನಾವಣೆಯಲ್ಲಿ ಸುಮಾರು ಸತಿ ನೀವು ಹ್ಯಾಟ್ರಿಕ್ ಸಾಧಿಸಿದ್ದೀರಾ. ಸೊ ನಿಮ್ ಗೆಲುವಿಗೆ ಪ್ರೇರಣೆ ಏನು ಅಂತ ಸರ್?
ಹಲವು ಚುನಾವಣೆ ಎರಡು ಸಾರಿ ಸೋತು ಎರಡು ಸಾರಿ ಸೋತಿದ್ದೇನೆ, ನಾಲ್ಕು ಸಾರಿ ಗೆದ್ದಿದ್ದೇನೆ.
ಮತ್ತೆ ಪ್ರಮುಖ ಕಾರಣ ಏನು ಅಂತ? ಓಕೆ
ಅಂದರೆ ಜನರ ಒಡನಾಟ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತದೆ. ಫೋನ್ಗಳು ಅಟೆಂಡ್ ಮಾಡ್ತೀವಿ. ಸಾರ್ವಜನಿಕರು ಕೇಳಿದಂಥದ್ದೆಲ್ಲವನ್ನ ಕೂಡ ತಕ್ಷಣ ಅಟೆಂಡ್ ಮಾಡ್ತೀವಿ.
ಓಕೆ
ಸರ್ಕಾರದ ಸವಲತ್ತುಗಳು ಕಾನ್ಸ್ಟಿಟ್ಯೂನ್ಸಿಲಿ ಪ್ರತಿಯೊಬ್ಬರಿಗೂ ಸಿಗ್ಬೇಕು ನೋಡ್ಕೊಳ್ತೀವಿ. ಯಾವಾಗ ಅವರ ಎಲ್ಲ ಪ್ರತಿಯೊಂದು ಪರ್ಸನಲ್ ಕಾರ್ಯಕ್ರಮಗಳು ಕೂಡ ಅಟೆಂಡ್ ಮಾಡ್ತೀನಿ, ಯಾವುದು ಇಲ್ಲ ಅಂತ ಅನ್ನುವಂಗಿಲ್ಲ. ಬೆಂಗಳೂರು ಇಲ್ಲ ಅಂತಂದ್ರೆ ಅವತ್ತಿನ ದಿವಸ ಇಲ್ಲ ಅಷ್ಟೇ. ಬೆಂಗಳೂರಲ್ಲಿ ಇದ್ದಾಗ ಕ್ಷೇತ್ರದ ಪ್ರತಿಯೊಂದು ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ, ಪ್ರೈವೇಟ್ ಕಾರ್ಯಕ್ರಮ, ಪರ್ಸನಲ್ ಎಲ್ಲ ಕಾರ್ಯಕ್ರಮಗಳಿಗೂ ಸಿಗ್ತೀನಿ.
ಓಕೆ
ಅವೈಲಬಿಲಿಟಿ, ಶಾಸಕರು ಫೋನ್ ಮಾಡಿದ್ರೆ ಸಿಗ್ತಾರೆ, ಪ್ರಾಬ್ಲಮ್ ಹೇಳಿದ್ರೆ ಸಾಲ್ವ್ ಆಯ್ತದೆ ಅನ್ನೋದು ಒಂದು ನಂಬಿಕೆ ಕ್ಷೇತ್ರದಲ್ಲಿ. ಅದು ಅವತ್ತಿಂದ ಉಳಿಸ್ಕೊಂಡು ಬರ್ತಾ ಇದ್ದೀನಿ.
ಸರ್, ಪಕ್ಷಶಾಸ್ತ್ರಕ್ಕಿಂತ ಜನಶಾಸ್ತ್ರ ಮುಖ್ಯ ಅಂದ್ರೆ ಎಷ್ಟು ನಂಬ್ತೀರಾ?
ಇಲ್ಲ, ಪಕ್ಷ ಇಂಪಾರ್ಟೆಂಟು, ಪಕ್ಷದ ಗುರುತಿರ್ಬೇಕಾಗ್ತದೆ.
ಓಕೆ ಓಕೆ
ಆ ಪಕ್ಷದ ವೇದಿಕೆಯಲ್ಲಿ ನಾವು ಸಾರ್ವಜನಿಕವಾಗಿ ಏನೇನು ಕೆಲಸ ಮಾಡಬೇಕು, ಅವ್ರ ಕುಂದುಕೊರತೆಗಳೇನು, ಸಮಸ್ಯೆಗಳೇನು, ಅದೆಲ್ಲವನ್ನ ಕೂಡ ಅಟೆಂಡ್ ಮಾಡಿ ಅಟೆಂಡ್ ಮಾಡಿ ಸಾರ್ವಜನಿಕರಿಗೆ ಎಲ್ಲ ಕೆಲಸಗಳು ಆಗ್ತವೆಪ್ಪ, ಸೋಮಶೇಖರ್ಗೆ ಹೇಳದೆ ಕೆಲಸ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯ ಕ್ಷೇತ್ರದಲ್ಲಿ ಬರುವ ಹಾಗೆ ನಡ್ಕೊಳ್ತೀನಿ.
ಓಕೆ ಹಾಗೆ ನಮ್ಮ ಕ್ಷೇತ್ರದಲ್ಲಿ ಆ ಯುವ ಪೀಳಿಗೆಗೆ ಏನಾದ್ರೂ ಕರೆ ಕೊಡಂಗಿದ್ರೆ ಯಾವ ತರ ಕೊಡ್ತೀರಾ ಅಂತ?
ಯುವ ಪೀಳಿಗೆಗೆ ಬೇಕಾದಷ್ಟು ಕಾರ್ಯಕ್ರಮಗಳು ಏನಿದೆ, ಈಗ ಕ್ರಿಕೆಟ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಕಬಡ್ಡಿ ಇರ್ಬೋದು, ಹಿಂಗೆ ಅನೇಕ ಸ್ಪೋರ್ಟ್ಸ್ಗಳು ಏನಿರ್ತದೆ ಅವೆಲ್ಲ ಅರೇಂಜ್ಮೆಂಟ್ ಮಾಡ್ತಕ್ಕಂಥದ್ದು.
ಓಕೆ
ಅವ್ರು ಏನೇನು ಆಟ ಇಷ್ಟಪಟ್ಟು ಆಡ್ತಾರೆ ಅವೆಲ್ಲವನ್ನ ಕೂಡ ಅವ್ರಿಗೆ ಅರೇಂಜ್ಮೆಂಟ್ ಮಾಡಿಕೊಡ್ತೇವೆ. ಅವ್ರಿಗೆ ಸ್ಟೂಡೆಂಟ್ಸ್ಗೆ ಕಂಪ್ಲೀಟ್ ಎನ್ಕರೇಜ್ ಮಾಡಿಕೊಡ್ತೇವೆ. ವಿದ್ಯಾಭ್ಯಾಸಕ್ಕೆ ಏನಾದರೂ ಅನುಕೂಲ ಇದ್ದರೆ, ನಮ್ಮಿಂದ ಅನುಕೂಲ ಆಗೋದಾದರೆ ಅವ್ರಿಗೆಲ್ಲ ಕೂಡ ಏನೇನು ಬೇಕೋ ಅದೆಲ್ಲವನ್ನ ಕೂಡ ಸಹಾಯಕ್ಕೆ ಅವ್ರಿಗೆ ನಿಂತಿರ್ತೀವಿ.
ಹ್ಮ್ ಹಾಗೆ bjp ನಿಮ್ಗೆ ವಾರ್ನಿಂಗ್ ಕೊಟ್ಟರು ಕೂಡ ನೀವು congress ಪಕ್ಷದಲ್ಲಿ ತೊಡಸ್ಕೊಂಡಿದ್ದೀರಾ ಅನ್ನೋದೊಂದು ಆರೋಪ ಇದೆ ನಿಮ್ಮ ಮೇಲೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇನ್ನು bjp bjp ಗೆದ್ದಿದ್ದೀನಿ ಎರಡು ಸಾವಿರನು.
ಓಕೆ
ಬಟ್ ಗೆಲ್ಲುವ ತನಕ ಆ ಪಕ್ಷ ಇರ್ತದೆ, ಗೆದ್ದಾದ್ಮೇಲೆ ಯಾವ ಸರ್ಕಾರ ಇರ್ತದೆ ಆ ಸರ್ಕಾರದ ಜೊತೆ ಒಡನಾಟ ಇಟ್ಕೋಬೇಕಾಗ್ತದೆ. ಕ್ಷೇತ್ರಕ್ಕೆ ಫಂಡ್ ಇರೋ ಕೆಲಸ ಇರ್ಬೋದು, ಮತ್ತೊಂದಿರ್ಬೋದು, ಡೆವಲಪ್ಮೆಂಟ್ ಆಯಾ ಗೌರ್ಮೆಂಟ್ ಯಾರು ಇರ್ತಾರೆ ಅವ್ರನ್ನ ಅಪ್ರೋಚ್ ಮಾಡ್ತಕ್ಕಂಥದ್ದು, ಅವರಿಂದ ನಮ್ಮ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ಗೆ ಅನುದಾನ ತರ್ತಕ್ಕಂಥ ಕೆಲಸ ಕೂಡ ನಾವು ಮಾಡಬೇಕಾಗ್ತದೆ. ಆದರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಆದರೆ ಯಾರಿಗೆ ಇಷ್ಟ ಆಗಲಿ ಯಾರಿಗೆ ಇಷ್ಟ ಆಗದೆ ಇರಲಿ, ನಮ್ಮ ಕ್ಷೇತ್ರ ಡೆವಲಪ್ಮೆಂಟ್ಗೆ ಏನೆಲ್ಲ ಮಾಡ್ಬೋದು, ಯಾರನ್ನ ಅಪ್ರೋಚ್ ಮಾಡ್ಬೋದು, ಅದೇನು ಸರ್ಕಾರಕ್ಕೆ ಯಾರನ್ನೇ ಅಲ್ಲಿ ಭೇಟಿ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ಸಮಸ್ಯೆನ ಅವ್ರ ಗಮನಕ್ಕೆ ತರ್ತೀವಿ, ಆ ಸಮಸ್ಯೆಗೆ ತಕ್ಕಂತೆ ಅನುದಾನವನ್ನು ಕೂಡ ತರ್ತಕ್ಕಂಥ ಕೆಲಸ ಮಾಡ್ತೇವೆ. ಕೆಲವ್ರಿಗೆ ಅದು ಆಗಲ್ಲ.
ಕೆಲವ್ರಿಗೆ ಆಗುತ್ತೆ, ಅದೇ ಆಗ್ಲಿ ಬಿಡ್ಲಿ ಅನ್ನೋ ಕ್ವಶನ್ ಅಲ್ಲ. ಬಟ್ ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತಕ್ಕಂಥದ್ದು ಒಂದೇ ದೃಷ್ಟಿ. ಬಟ್ ಸಾರ್ವಜನಿಕವಾಗಿ ಏನಾರು ಹೇಳ್ಕೊಳ್ಳಿ, ಪಕ್ಷದ ಬಗ್ಗೆ ಏನಾರು ಹೇಳ್ಕೊಳ್ಳಿ, ನಮ್ಮ ಬಗ್ಗೆ ಏನಾರು ಹೇಳ್ಕೊಳ್ಳಿ, ಅದು ಯಾವುದು ಕೂಡ ಹೇಳದೆ ಕ್ಷೇತ್ರಕ್ಕೆ ಏನು ಡೆವಲಪ್ಮೆಂಟ್ ಮಾಡಬೇಕು ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಮತ್ತೆ ನಿಮ್ಮ ಮೇಲೆ ಒಂದು ಅಪ ಅಪವಾದ ಇದೆ ಸರ್, ರಾಜ್ಯಸಭಾ ಚುನಾವಣೆಯಲ್ಲಿ ನೀವು ಅಡ್ಡ ಮತದಾನ ಮಾಡಿದ್ರಿ ಅಂತ.
ಅಂದ್ರೆ ಮತದಾನ ಮಾಡಲಿಲ್ಲ. ರಾಜ್ಯಸಭಾದಲ್ಲಿ ಕಾನೂನು ಏನು ಹೇಳ್ತದೆ ಅದಕ್ಕೆ ವಿಪ್ ಇಶ್ಯೂ ಮಾಡುವಂಗಿಲ್ಲ. ರಾಜ್ಯಸಭಾದಲ್ಲಿ ಮಾತ್ರ ಅದು ಕಾನೂನು ಇರ್ತಕ್ಕಂಥದ್ದು, ಯಾರಿಗೆ ಬೇಕಾದ್ರೂ ಹಾಕ್ಬೋದು. ಅದರಲ್ಲಿ ಭಾರತೀಯ ಜನತಾ ಪಕ್ಷಕ್ಕೂ ವೋಟ್ ಹಾಕಿ ಇನ್ನು ಹದಿಮೂರು ಹದಿನಾಲ್ಕು ವೋಟ್ ಉಳಿತದೆ.
ಓಕೆ,
congress ಪಕ್ಷಕ್ಕೂ ವೋಟ್ ಜಾಸ್ತಿ ಇದ್ದು ಅವರು ಏಳೆಂಟು ಉಳಿತದೆ. ಈ ಮಧ್ಯದಲ್ಲಿ jds ಪಕ್ಷಕ್ಕೆ ಅವರು ಮತ ಫಿಕ್ಸ್ ಮಾಡಿರ್ತಾರೆ. ನಾನು ಹೇಳ್ತೀನಿ jds ಪಕ್ಷಕ್ಕೆ ನಾನು ಮತ ಹಾಕೋದಿಲ್ಲ ಅಂತೇಳಿ. ಅದರಿಂದ ಭಾರತೀಯ ಜನತಾ ಪಕ್ಷಕ್ಕೂ
ಹಾಗಾದ್ರೆ ನೀವು jds ಪಕ್ಷನ ಅಪೋಸ್ ಮಾಡ್ತಿದ್ದೀರಾ ಅಂತ?
ಹೌದು ಅಪೋಸ್ ಮಾಡ್ತಾ ಇದ್ದೀವಿ. ಬಟ್ ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷಕ್ಕೂ ಏನು ಲಾಸ್ ಇಲ್ಲ, congress ಪಕ್ಷಕ್ಕಾಗೂ ಅದು ಏನು ಲಾಸ್ ಇಲ್ಲ.
ಓಕೆ
ಯಾಕೆಂತಂದ್ರೆ ಅವೆರಡು ರಾಷ್ಟ್ರೀಯ ಪಕ್ಷಕ್ಕೂ ಸಫಿಶಿಯಂಟ್ ವೋಟರ್ಸ್ ಇದ್ದಾರೆ.
ಓಕೆ
ಈ ನನ್ನ ಓಟಿಂದ bjp ಗೆ ಲಾಸ್ ಆಯ್ತು, ನನ್ನ ಓಟಿಂದ congress ಗೆಲ್ತು ಅಂತಕ್ಕಂಥ ಭಾವನೆ ಏನೂ ಕೂಡ ಇಲ್ಲ.
ಓಕೆ
ಆಮೇಲೆ ಫಸ್ಟ್ ಆಫ್ ಆಲ್ ವಿಪ್ ಏನು ಇಶ್ಯೂ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲಿ ರೈಟ್ಸ್ ಅವರು ಯಾರಿಗೆ ಬೇಕಾದ್ರೂ ಓಟು ಮಾಡ್ಬೋದು. ಅದರಿಂದ ಆ ಥರ ಭಾರತೀಯ ಜನತಾ ಪಕ್ಷಕ್ಕೆ ಏನು ಲಾಸ್ ಆಗಲಿಲ್ಲ, ಆಮೇಲೆ congress ಪಕ್ಷಕ್ಕೂ ಏನು ಪ್ಲಸ್ ಆಗಲಿಲ್ಲ.
ಹಾಗೆ ನಿಮ್ಗೆ ಶೋ ಶೋಭಾ ಕರಂದ್ಲಾಜೆ ಅವ್ರ ಮೇಲೆ ಕೋಪ ಇದೆಯಾ?
ಶೋಭಾ ಕರಂದ್ಲಾಜೆ ಮೇಲೆ ಏನು ಕೋಪ ಏನಿಲ್ಲ.
ಓಕೆ
ಒಂದೊಂದು ಸಾರಿ ಕಾಂಟ್ರವರ್ಸಿ ಟೈಪು ಮಾತನಾಡ್ತಾ ಸಂದರ್ಭದಲ್ಲಿ ನಾನು ಒಂದ್ಸಾರಿ ಎರಡು ಸಾರಿ ಹೆಣ್ಣು ಮಗಳು ಜಾಸ್ತಿ ಮಾತನಾಡೋದು ಬೇಡ ಅಂತೇಳಿ ಪೊಲೈಟಾಗಿ ಹೋಯ್ತಾ ಇರ್ತೀವಿ. ಅವರು ಅದನ್ನೇ ಓವರ್ ಆಗಿ ಕಾಂಟ್ರವರ್ಸಿ ಮಾಡತಕ್ಕಂಥದ್ದು, ಕ್ರಿಟಿಸೈಸ್ ಮಾಡ್ತಕ್ಕಂಥದ್ದು ಮಾಡಿದಾಗ ನಾವು ಅದೇ ದಾಟಿಲಿ ಅವಳಿಗೆ ರಿಪ್ಲೈ ಕೊಡ್ಬೇಕಾಗ್ತದೆ.
ಓಕೆ
ಅದನ್ನು ಹೊರತುಪಡಿಸಿ ವೈಯಕ್ತಿಕವಾಗಿ ಅವ್ರ ಮೇಲೆ ಏನು ದ್ವೇಷ ಅಲ್ಲಿ ಮತ್ತೊಂದಲ್ಲಿ ಏನಿಲ್ಲ, ಅವ್ರಿಗೂ ನನ್ನ ಮೇಲೆ ಏನು ದ್ವೇಷ ಅಲ್ಲಿ ಮತ್ತೊಂದಲ್ಲಿ ಏನಿಲ್ಲ. ಅವರು ಎಲೆಕ್ಷನ್ ಬಂದಾಗ ಅವ್ರು ಮಾಡ್ತಾರೆ, ನಮ್ಮ ಎಲೆಕ್ಷನ್ ಬಂದಾಗ ನಾವು ಮಾಡ್ತೀವಿ.
ಸರ್, ಹಾಗೆ ಈಗ ನಿಮ್ಮನ್ನ bjp ಯಿಂದ ಆರು ವರ್ಷ ಉಚ್ಚಾಟನೆ ಮಾಡಿದ್ದಾರೆ, ತಿರ್ಗಿ ಏನಾದ್ರು ನಿಮ್ಗೆ bjp ಸೇರ್ಪೆ ಸೇರೋ ಸೇರ್ಬೇಕು ಅನ್ನೋ ಉದ್ದೇಶ ಏನಾದ್ರು ಇದೆಯಾ?
ಅಲ್ಲ, ಪಕ್ಷ ನೋಟಿಸ್ ಕೊಟ್ಟಾಗಲೂ ಆನ್ಸರ್ ಕೊಟ್ಟಿದ್ದೇವೆ. ನೀವು ಹೇಳ್ದಂಗೆ ಪಕ್ಷ ವಿರೋಧ ಚಟುವಟಿಕೆ ಮಾಡಲಿಲ್ಲ, ಈ ಪ್ರೊಸೀಡಿಂಗ್ಸ್ ಏನು ನೀವು ಮಾಡಿದ್ದೀರಿ
ಯಾಕೆಂದ್ರೆ ತುಂಬಾ ವೇದಿಕೆಗಳಲ್ಲಿ, congress ವೇದಿಕೆಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಅನ್ನೋ ಕಾಂಟ್ರವರ್ಸಿ ಹೇಳ್ತಾ ಇರ್ತಾರೆ. ಹಂಗಾಗಿ ನೀವೇನಾದ್ರು ಮತ್ತೆ congress ಜೊತೆ ಕೈ ಜೋಡಿಸ್ತಿದ್ದೀರಾ ಅನ್ನೋದು.
ಅಲ್ಲ, ಎರಡ್ ಸಾವಿರ ನಾನು ಹೇಳುದು ಅವರು ಏನ್ ನೋಟಿಸ್ ಕೊಟ್ಟಿದ್ರು ಅದಕ್ಕೆ ಆನ್ಸರ್ ಕೊಟ್ಟಿದ್ದೇನೆ.
ಹಾಂ ಸರ್. ಹಾಂ
ನೀವು ಹೇಳ್ದಂಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಲಿಲ್ಲ, ಈ ಪ್ರೊಸೀಡಿಂಗ್ ಡ್ರಾಪ್ ಮಾಡಿ ಅಂತ ಅವ್ರಿಗೆ ಮನವಿ ಮಾಡಿದ್ದೆ, ಅವ್ರು ಮಾಡಿದ್ದಾರೆ.
ಓಕೆ ಓಕೆ
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ನು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇರೋದು ಇನ್ನು ಮೂರು ವರ್ಷ ಇರೋದ್ರಿಂದ ಈಗಲೇ ಸಡನ್ ಆಗಿ ಡಿಸಿಷನ್ ಏನು ಹೇಳಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ
ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ವೆಯ್ಟ್ ಮಾಡ್ತೀನಿ.
ಹಾಂ
ಆಗ ಯಾವ ಪಕ್ಷಕ್ಕೆ ಸೇರ್ಕೋಬೇಕು ಆಮೇಲೆ ಕ್ಷೇತ್ರದ
ಸರ್, congress ಸೇರ್ಕೋತೀರಾ ಇಲ್ಲ jds ಸೇರ್ಕೋತೀರಾ ಇಲ್ಲ bjp ಲೇ ಉಳ್ಕೋತೀರಾ ಅಂತ?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇನ್ನು ಮೂರು ವರ್ಷ ಟೈಮ್ ಇದೆ.
ಹಾಂ ಸರ್. ಓಕೆ
ಅವತ್ತಿನ ಪರಿಸ್ಥಿತಿ ನೋಡಿ, bjp ಲಿ ಉಳ್ಕೋಬೇಕಾ congress ಸೇರ್ಬೇಕಾ, ಅದು ಇಪ್ಪತ್ತೆಂಟಕ್ಕೆ ಕ್ಷೇತ್ರದ ಲೀಡರ್ಗಳು ಸಭೆ ಮಾಡಿ ಆಮೇಲೆ ಅದು ತೀರ್ಮಾನ ಮಾಡ್ತೀನಿ.
ಹಾಂ ಓಕೆ. ಈಗಾಗಲೇ bjp ಯಿಂದ ಅತೃಪ್ತ ಶಾಸಕರಿದ್ದಾರೆ, ಅವ್ರ ಜೊತೆ ನಿಮ್ಗೆ ಏನಾದ್ರು ಒಡನಾಟ ಇದೆಯಾ, ಟಚ್ ಇಟ್ಕೊಂಡಿದ್ದೀರಾ ಅವ್ರ ಜೊತೆ?
ಹಂಡ್ರೆಡ್ ಪರ್ಸೆಂಟ್ ಅವರು ನಮ್ಮ ಸಂಬಂಧನೇ ಇಲ್ಲ.
ಓಕೆ
ಅವರೆಲ್ಲ ಅತೃಪ್ತರು, ನಾನೇನು ಅತೃಪ್ತ ಅಲ್ಲ.
ಓಕೆ
ಅವ್ರಿಗೂ ನಮ್ಗೇನು ಸಂಬಂಧ ಇಲ್ಲ, ನಮಗೂ ಅವರು ನಮಗೂ ಜೊತೆಲಿ ಇಲ್ಲ, ನಮ್ಗೆ ನಾವು ಅವ್ರ ಜೊತೆಲಿ ಏನು ಸಂಬಂಧ ಏನಿಲ್ಲ.
ಓಕೆ. ಈ ಮುಂದಿನ ಮೂರು ವರ್ಷ ಚುನಾವಣೆ ಅಧಿಕಾರದಲ್ಲಿ ಇರ್ತೀರಾ ನೀವು. ಕ್ಷೇತ್ರದ ಬಗ್ಗೆ, ಕ್ಷೇತ್ರದಲ್ಲಿ ಯಾವ್ಯಾವ ಕ್ರಮಗಳನ್ನ ತಗೋಬೇಕು, ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನ ತಗೋಬೇಕು ಅಂತ ನಿಮ್ಮ ಇದೆ, ಮತ್ತೆ ಜನರ ಜೊತೆ ನಿಮ್ಮ ಒಡನಾಟ ಹೇಗಿದೆ ಅಂತ?
ಈಗ ಪ್ರಥಮ ದರ್ಜೆ ಕಾಲೇಜು ನಾಲ್ಕೂವರೆ ಎಕರೆ ಒಂದು ಕೋಟಿ ಒಂಬತ್ತು ಲಕ್ಷ ಕಟ್ಟಬೇಕು ಅಂತೇಳಿ ಅಲ್ಲಿ ಇಪ್ಪತ್ತ ಒಂದು ಕೋಟಿ ಕೇಳಿದರು ಬಿ ಡಿನವರು.
ಹಾ
ಒಂದು ಕೋಟಿ ಒಂಬತ್ತು ಲಕ್ಷಕ್ಕೆ ಫೈವ್ ಪರ್ಸೆಂಟ್ ಮಾತ್ರ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ನಾಲ್ಕೂವರೆ ಎಕರೆ ಫಸ್ಟ್ ಗ್ರೇಡ್ ಕಾಲೇಜ್ಗೆ.
ಓಕೆ
ಹೆರಿಗೆ ಹಾಸ್ಪಿಟ್ಲು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಕಟ್ಸಿದ್ದೀನಿ ಹೆರಿಗೆ ಹಾಸ್ಪಿಟ್ಲು ಮಾಡೋಕ್ಕೆ, ಸುಮಾರು ಮುಕ್ಕಾಲು ಎಕರೆ.
ಓಕೆ ಓಕೆ
kengeri ಬ್ರಿಡ್ಜು ಅದನ್ನು ಇಪ್ಪತ್ತೈದು ಕೋಟಿಲಿ ಎರ ಇನ್ನೊಂದು ಅನದರ್ ಬ್ರಿಡ್ಜ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೀವಿ.
ಹಾಂ ಓಕೆ
ಹದಿನಾಲ್ಕು ಕೋಟಿ ಕೊಟ್ಟು ಡಯಾಲಿಸಿಸ್ ಕೇಂದ್ರ ಮಾಡಿದ್ದೀವಿ. ಏಳ್ನೂರ ಐವತ್ತು ಕೋಟಿಲಿ ಎಂಟೈರ್ ಗ್ರಾಮ ಪಂಚಾಯತಿಗೆ ಮಂಚಿನ ಬೆಲೆ ಮಂಚಿನ ಬೆಲೆ ಮತ್ತು ಕೆ ಆರ್ ಎಸ್ ಕುಡಿಯುವ ನೀರಿನ ಶಾಶ್ವತ ಪರಿಹಾರವನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀವಿ.
ಓಕೆ ಓಕೆ
ಏಳ್ನೂರ ಐವತ್ತು ಕೋಟಿ ಮೇಲೆ ಕಾವೇರಿ ನೀರನ್ನು ನೂರತ್ತಳ್ಳಿ ವ್ಯಾಪ್ತಿಗೆ ತರ್ತಕ್ಕಂಥದ್ದು ಕೂಡ ಮಾಡಿದ್ದೇವೆ.
ಓಕೆ
ಹಿಂಗೆ ಒಂದಲ್ಲ ಹಲವಾರು kengeri ಗಣೇಶ ಫೀಲ್ಡ್ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ತಕರಾರಿತ್ತು.
ಓಕೆ ಹಾಂ
ಅದ ಕ ಬಿ ಡಿ ಇಂದ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿ ನಾಲ್ಕು ಕೋಟಿ ಎಂಬತ್ತೊಂದು ಲಕ್ಷ ಕಾರ್ಪೊರೇಷನ್ ಇಂದ ಬಿ ಡಿ ಎ ಕಟ್ಟಿ ಬಿ ಡಿ ಇಂದ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿಸ್ತಕ್ಕಂಥ ಕೆಲಸ ಕೂಡ ಮಾಡಿದ್ದೀವಿ.
ಓಕೆ.
ಹಿಂಗೆ ಎಷ್ಟೋ ವರ್ಷದಿಂದ ಮಾಡದೇ ಇರ್ತಕ್ಕಂಥ ಕೆಲಸಗಳೆಲ್ಲ ಕೂಡ ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಏನು ಹೇಳ್ತಾರೆ ಅದೆಲ್ಲ ಕೂಡ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದೀವಿ.
ಅಭಿವೃದ್ಧಿಯ ಮೂಲ ಮಂತ್ರ ಅನ್ನಂಗಾಯ್ತು.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇಂಟ್ರೆಸ್ಟೇ ಡೆವಲಪ್ಮೆಂಟ್.
ಓಕೆ
ಪಕ್ಷ ಯಾವ್ದಾರಾಗಲಿ, ಸರ್ಕಾರ ಯಾವ್ದಾರಾಗಲಿ, ಕ್ಷೇತ್ರದ ಡೆವಲಪ್ಮೆಂಟ್ ಏನಿರ್ತದೆ ಅದು ತರ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ.
ಓಕೆ ಹಾಂ ಸರ್. ಹಾಗೆ ನೀವು ಕೋವಿಡ್ ಟೈಮಲ್ಲಿ ಆ ತುಂಬಾ ಸಹಾಯಗಳನ್ನ ಮಾಡ್ತಾ ಹೋದ್ರಿ. ಅದ್ರಲ್ಲಿ ಬಂದು ಯಾವ್ದು ಅಂತಂದ್ರೆ ಸುಮಾರು ಏಳ್ನೂರು ಜನಕ್ಕೆ ಮೃತಪಟ್ಟವ್ರಿಗೆ ಒಂದು ಲಕ್ಷ ರೂಪಾಯಿ ಅಮೌಂಟ್ ನ ಕೊಡ್ತಾ ಬಂದ್ರಿ ಸರ್. ಅದ್ರ ಬಗ್ಗೆ ನಿಮ್ಗೆ ಯಾಕೆ ಆತರ ಕೊಡ್ಬೇಕು ಅಂತ ಅನಿಸ್ತು?
ಇಲ್ಲ, ಕೋವಿಡಲ್ಲಿ ಭಾಳ ಭಾಳ ಸಾವು ನೋವುಗಳಾಯಿತು.
ಓಕೆ
ಎಷ್ಟೋ ಜನ ಬಡವ್ರಿಗೆ ಅವರ ಸತ್ತಂತರ ಬಾಡಿನ ನೋಡೋಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಬಟ್ ಅವ್ರ ಕಾರ್ಯ ಮಾಡಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ.
ಓಕೆ
ಅದರಿಂದ ನಮ್ಮ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಆ ಥರ ಡೆತ್ ಆಗಿದೆ ಅವರೆಲ್ಲರಿಗೂ ಕೊಟ್ಟರೆ ಅಟ್ಲೀಸ್ಟ್ ಆ ಸಂದರ್ಭದಲ್ಲಿ ಅವ್ರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಒಂದು ಕಡೆಯಿಂದ ಕೊಟ್ಕೊಂಡು ಬಂದೆ.
ಓಕೆ
ಅದನ್ನು ನೋಡಾದ್ಮೇಲೆ ಸನ್ಮಾನ್ಯ ಯಡಿಯೂರಪ್ಪನವರು ಕೇಳಿ, ಸೋಮಶೇಖರ್ ನಿಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀರದು ನಾನು ಥ್ರೂಔಟ್ ಸ್ಟೇಟ್ ಮಾಡ್ತೀನಿ ಅಂತೇಳಿ ಯಾರು ಬಿ ಪಿ ಎಲ್ ಕಾರ್ಡ್ ಇದೆ ಅವರೆಲ್ಲರಿಗೂ ಕೊಡೋಕ್ಕೆ ಯಡಿಯೂರಪ್ಪನ ಸರ್ಕಾರ ತೀರ್ಮಾನವನ್ನು ಮಾಡಿದ್ರು.
ಸರ್, ಹಾಗೆ ನೀವು ಸಹಕಾರ ಸಚಿವರಾಗಿದ್ರಿ ಮತ್ತೆ ಅಧ್ಯಕ್ಷರಾಗಿದ್ರಿ, ಆ ಸಹಕಾರ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ತಿಳಿಸ್ಬೋದಾ?
ಹ್ಮ್ ಸಹಕಾರ ಕ್ಷೇತ್ರ ಸನ್ಮಾನ್ಯ ಬಿ ಎಲ್ ಲಕ್ಕೇಗೌಡರು ಈ ಸಹಕಾರ ಕ್ಷೇತ್ರಕ್ಕೆ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ರು.
ಓಕೆ
ಅವ್ರು ಇಂಟ್ರಡ್ಯೂಸ್ ಮಾಡಾದ್ಮೇಲೆ ರಾಜ್ಯ ಮಟ್ಟಕ್ಕಂತ ಬಂದಿದ್ದೆ.
ಹಾ
ಸನ್ಮಾನ್ಯ DKShivakumar ಅವರು ಸಹಕಾರ ಸಚಿವರಾದ್ಮೇಲೆ ರಾಜ್ಯ ಮಟ್ಟದ ಸಂಸ್ಥೆಗೆ ಅಧ್ಯಕ್ಷರನ್ನಾಗಿ ಮಾಡಿದ್ರು, ನ್ಯಾಷನಲ್ಗೆ ಉಪಾಧ್ಯಕ್ಷರಾಗಿ ಮಾಡಿದ್ರು.
ಓಕೆ
ಕೋಪರೇಟಿವ್ ಮಿನಿಸ್ಟರ್ ಆದ್ಮೇಲೆ ಯಶಸ್ವಿನಿ ಯೋಜನೆ ನಿಂತೋಗಿತ್ತು. ಆ ಯಶಸ್ವಿ ಯೋಜನೆಯನ್ನ ಮರುಸ್ಥಾಪನೆ ಮಾಡ್ತಕ್ಕಂಥದ್ದು, ರೈತರಿಗೆ ಬೆಳೆ ಸಾಲ ಉಚಿತ ಜೀರೋ ಪರ್ಸೆಂಟ್ ಅಲ್ಲಿ ಕೊಡ್ತಕ್ಕಂಥದ್ದು ಏನಿದೆ ಅದನ್ನ ಥ್ರೂ ಸ್ಟೇಟ್ ಎಲ್ಲರಿಗೂ ಕೂಡ ಅದು ತಲುಪಬೇಕು ಜೀರೋ ಪರ್ಸೆಂಟ್ ಅಲ್ಲಿ ಅದು ಕೊಡ್ತಕ್ಕಂಥದ್ದು. ಹಿಂಗೆ ಅನೇಕ ಯೋಜನೆಗಳನ್ನ ಮಾಡ್ತಕ್ಕಂಥದ್ದನ್ನ ಸಹಕಾರ ಸಚಿವನಿದ್ದಂಥ ಸಂದರ್ಭದಲ್ಲಿ ಮಾಡಿದ್ದೀನಿ.
ಹಾಗೆ ಕ್ಷೇತ್ರದಲ್ಲಿ ಗಾಸಿಪ್ ಎಲ್ಲ ಓಡಾಡ್ತಾ ಇದೆ ಸರ್, ನೆಕ್ಸ್ಟ್ ನಿಮ್ ಕಾಂಪಿಟೇಟರ್ ನಿಖಿಲ್ ಕುಮಾರಸ್ವಾಮಿ ಅವ್ರು ಬರ್ತಾರೆ ಅಂತ, ಅದ್ರ ಬಗ್ಗೆ?
ನೋಡಿ, ಚುನಾವಣೆ ಅಂದಾದ್ಮೇಲೆ
ಹಾ ಸರ್.
ವಿರೋಧಿಗಳು ಯಾರು ಬರ್ತಾರೆ ಅಂತಕ್ಕಂಥದ್ದಲ್ಲ, ಯಾರಾದರೂ ನಿಂತ್ಕೊಳ್ಳಿ, ನಿಖಿಲ್ ಸ್ವಾಮಿನಾರ ನಿಂತ್ಕೊಳ್ಳಿ, ಬೇರೆ ನಿಂತ್ಕೊಳ್ಳಿ.
ಹಾಂ ಓಕೆ
ಕ್ಷೇತ್ರ ಡೆವಲಪ್ಮೆಂಟ್ ಮಾಡಿದ್ದೀನಿ, ಅನುದಾನ ತಂದಿದ್ದೇನೆ, ಸ್ಪಂದಿಸಿದ್ದೀನಿ.
ಓಕೆ
ಅದರಿಂದ ಯಾರು ಬೇಕಾದರೂ ನಿಂತ್ಕೋಬೋದು. ಪ್ರಜಾಪ್ರಭುತ್ವದಲ್ಲಿ ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಯಾರು ಬೇಕಾದ್ರೂ ಬಂದು ನಿಂತ್ಕೊಳ್ಳಿ, ಏನು ತೊಂದರೆ ಏನಿಲ್ಲ.
ಓಕೆ ಓಕೆ.